ಮಲೆನಾಡು ಭಾಗದಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯ ಆರ್ಭಟ. ವೇಗವಾಗಿ ಬೀಸುತ್ತಿರುವ ಗಾಳಿಯಿಂದ ಸಾಲು ಸಾಲು ಅವಾಂತರ. ರಾತ್ರಿ ಸುರಿದಂತ ಬಿರುಗಾಳಿ ಮಳೆಗೆ ಮನೆಯ ಮೇಲೆ ಬಿದ್ದ ಬೃಹತ್ ಮರ. ಮನೆಯ ಮೇಲ್ಚಾವಣಿಗೆ ಹಾಕಿದ್ದ ಸಿಮೆಂಟ್ ಶೀಟ್ ಪುಡಿ ಪುಡಿಯಾಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಮನೆಯವರು. chikkamagaluru ತಾಲೂಕಿನ ಸಂತವೇರಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸಂತವೇರಿ ಗ್ರಾಮದ ಮಹಮ್ಮದ್ ಅವರ ಮನೆ ಸಂಪೂರ್ಣವಾಗಿ ಜಖಂ ಆಗಿದೆ. ಭಾರೀ ಅವಾಂತರದಿಂದ ರಾತ್ರಿ ಇಡೀ ಪರದಾಡಿದೆ ಕುಟುಂಬ. ವಿಪರೀತವಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಈ ಥರದ ಅವಘಡಗಳು ಕೂಡ ಸಂಭವಿಸ್ತಾ ಇದೆ. ಸಂತವೇರಿ ಗ್ರಾಮದ ಮಹಮ್ಮದ್ ಅವರ ಮನೆ ಸಂಪೂರ್ಣವಾಗಿ ಜಖಂ ಆಗಿರೋದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಬಿರುಗಾಳಿ ಸಮೇತ ಭಾರಿ ಮಳೆಯಿಂದ ಆದಂಥ ಅವಾಂತರ. ಮೇಲ್ಚಾವಣಿಗೆ ಹಾಕಿದ್ದ ಸಿಮೆಂಟ್ ಸಂಪೂರ್ಣವಾಗಿ ಕೆಳಗೆ ಬಿದ್ದು ಹೋಗ್ಬಿಟ್ಟಿದೆ. ಇಡೀ ರಾತ್ರಿ ಕುಟುಂಬದವರು ಎಲ್ಲರೂ ಪರದಾಡಿದ್ದಾರೆ.
ನಾನು ಹೋಟ್ಲಲ್ಲಿ ಅಡುಗೆ ಮಾಡ್ತಾ ಇರೋದು, ನಮ್ಮನೇಲಿ ಒಬ್ರು ಇದ್ರು. ಅವರು ಈ ಬುಕ್ಕಾರ ಹಂಗೆ ಹಂಗೆ ಓಡ್ ಬಂದಿರೋ ನೀಟಿಯಲ್ಲಿ.
ನೀರ್ ಹಾಕ್ಯಂಡ್ ಬಿಟ್ರೆ ಏನಿಲ್ಲ, ಇಡೀ ಮರ ಹೋದು.
ಅವ್ರಿಗಾರ ಸ್ಟೋಕು.
ಇಲ್ಲಿ ಒಂದಿತ್ತಲ್ಲ.
ಅದು ಬಗೀತೆ ಫುಲ್ಲು ಈ ಕಡೆಗೆ ಇದೆ ಅದು.
ಹಾ, ಅದು ಬಿದ್ರೆ ಏನಿಲ್ಲ ಫುಲ್ಲು.
ತೆಗಿಲೇಬೇಕು ಅದು.
ಅದೇ ಸಣ್ಣ ರೆಕ್ಕೆ, ದೊಡ್ಡ ರೆಕ್ಕೆ ಬಿದ್ದು ಮರ ಇರೋದ ಇಲ್ಲ ಮರ ಬಿದ್ದರೆ ಮನೆ ಇರೋದ?
ತೆಗಿಯೋದು ಬಾ ಬೀಳತ್ತದು ಗಾಡಿಗೆ ಇಲ್ಲಿ.
ಅದೇ ಹಾ, ಹೇಳ್ತಾನೆ ಇದೀವಿ.
ಮರಕ್ಕೆ ಬಂದಿಲ್ಲ, ಬಿದ್ದಿಲ್ಲ ಅದು. ನಾನು ಹೋಟ್ಲಲ್ಲಿ ಅಡುಗೆ ಮಾಡ್ತಾ ಇರೋದು, ನಮ್ಮನೇಲಿ ಒಬ್ರು ಇದ್ರು. ಅವರು ಈ ಬುಕ್ಕಾರ ಹಂಗೆ ಹಂಗೆ ಓಡ್ ಬಂದಿರೋ ನೀಟಿಯಲ್ಲಿ.
ನೀರ್ ಹಾಕ್ಯಂಡ್ ಬಿಟ್ರೆ ಏನಿಲ್ಲ, ಇಡೀ ಮರ ಹೋದು.
ಅವ್ರಿಗಾರ ಸ್ಟೋಕು.
ಇಲ್ಲಿ ಒಂದಿತ್ತಲ್ಲ.
ಅದು ಬಗೀತೆ ಫುಲ್ಲು ಈ ಕಡೆಗೆ ಇದೆ ಅದು.
ಹಾ, ಅದು ಬಿದ್ರೆ ಏನಿಲ್ಲ ಫುಲ್ಲು.
ಅದೇ ಸಣ್ಣ ರೆಕ್ಕೆ, ದೊಡ್ಡ ರೆಕ್ಕೆ ಬಿದ್ದು ಮರ ಇರೋದ ಇಲ್ಲ ಮರ ಬಿದ್ದರೆ ಮನೆ ಇರೋದ?
ತೆಗಿಲೇಬೇಕು ಅದು. ತೆಗಿಯೋದು ಬಾ ಬೀಳತ್ತದು ಗಾಡಿಗೆ ಇಲ್ಲಿ.
ಅದೇ ಹಾ, ಹೇಳ್ತಾನೆ ಇದೀವಿ.
ಮರಕ್ಕೆ ಬಂದಿಲ್ಲ, ಬಿದ್ದಿಲ್ಲ ಅದು. ನಾನು ಹೋಟ್ಲಲ್ಲಿ ಅಡುಗೆ ಮಾಡ್ತಾ ಇರೋದು, ನಮ್ಮನೇಲಿ ಒಬ್ರು ಇದ್ರು. ಅವರು ಈ ಬುಕ್ಕಾರ ಹಂಗೆ ಹಂಗೆ ಓಡ್ ಬಂದಿರೋ ನೀಟಿಯಲ್ಲಿ.
ನೀರ್ ಹಾಕ್ಯಂಡ್ ಬಿಟ್ರೆ ಏನಿಲ್ಲ, ಇಡೀ ಮರ ಹೋದು.
ಅವ್ರಿಗಾರ ಸ್ಟೋಕು.
ಇಲ್ಲಿ ಒಂದಿತ್ತಲ್ಲ.
ಬಗೀತೆ ಫುಲ್ಲು.